ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋವನ್ನು ಒಂದು ಉತ್ತಮವಾದಂತಹ ಸರ್ಕಾರದ ಯೋಜನೆಯ ಬಗ್ಗೆ ತಿಳಿಯುತ್ತಾ ಹೋಗೋಣ ಬನ್ನಿ. ಹೌದು ಸ್ನೇಹಿತರೆ, ಇದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತಹ ವಿಡಿಯೋ ಆಗಿರುತ್ತದೆ. ಇದು 11ನೇ ಕಂತಿನ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತಹ ವಿಡಿಯೋ ಆಗಿರುತ್ತದೆ. ಹೌದು ಸ್ನೇಹಿತರೆ, 10 ಕಂತುಗಳು ಬಂದು 11ನೇ ಕಂತು ಬರದೇ ಇರುವ ಕಾರಣಕ್ಕೆ, ಯಾವ ಕಾರಣಕ್ಕಾಗಿ ಈ ಹಣ ಬರುತ್ತಿಲ್ಲ ಮತ್ತು ಈ ಹಣ ನಿಜವಾಗಲೂ ರದ್ದು ಮಾಡಿದ್ದಾರೆ ಎಂಬುದರ ಸಂಪೂರ್ಣವಾದ ಮಾಹಿತಿ ಇಲ್ಲಿರುತ್ತದೆ. ನೋಡಿ ಫ್ರೆಂಡ್ಸ್, ಈ 11ನೇ ಕಂತಿನ ಹಣ ರದ್ದು ಮಾಡಿರುವುದಿಲ್ಲ ಮತ್ತು ಇವತ್ತು ಇಷ್ಟು ಜಿಲ್ಲೆಗಳಿಗೆ ಈ ಹಣವನ್ನು ಬಿಡುತ್ತಿದ್ದಾರೆ. ಹಾಗಾದರೆ ನಿಮ್ಮ ಜಿಲ್ಲೆಯೇ ಇರಬಹುದು. ಪ್ಲೀಸ್ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಈ ಚಾನಲ್ನಲ್ಲಿ ಯಾವುದೇ ರೀತಿಯಾದಂತಹ ಫೇಕ್ ವಿಡಿಯೋ ಆಗಲಿ ಮತ್ತು ನಿಮ್ಮ ಮನಸ್ಸಿಗೆ ಅಸ್ತವ್ಯಸ್ತವಾಗುವಂತಹ ವಿಡಿಯೋಸ್ ನಾವು ಬಿಡುವುದಿಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಗೃಹಲಕ್ಷ್ಮಿಯ 11ನೇ ಕಂತಿನ ಹಣದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳಿ. ಹೌದು ಸ್ನೇಹಿತರೆ, ಸರ್ಕಾರವು ತಿಳಿಸಿರುವ ಹಾಗೆ 11ನೇ ಕಂತಿನ ಹಣದಲ್ಲಿ ನಿಮಗೆ ಯಾವುದೇ ರೀತಿಯಾದಂತಹ ಮೋಸವಿಲ್ಲ. ನಿಮ್ಮ ಅಕೌಂಟ್ಗೆ ಸ್ವಲ್ಪ ಲೇಟಾದರೂ ಸಹ 11ನೇ ಕಂತಿನ ಹಣ ನಿಮ್ಮ ಅಕೌಂಟ್ಗೆ ತಲುಪೇ ತಲುಪುತ್ತದೆ. ಹೌದು ಸ್ನೇಹಿತರೆ, ಈಗಾಗಲೇ 1 ಕೋಟಿ 20 ಲಕ್ಷ ಜನರಲ್ಲಿ 5 ಲಕ್ಷ ಫಲಾನುಭವಿಗಳಿಗೆ 11ನೇ ಕಂತಿನ ಹಣ ನೀಡಲಾಗಿರುತ್ತದೆ. ಇನ್ನು 1 ಕೋಟಿ 15 ಲಕ್ಷ ಜನರಿಗೆ 11ನೇ ಕಂತಿನ ಹಣ ಹಾಕುವುದು ಒಂದು ಸ್ವಲ್ಪ ಲೇಟ್ ಆಗುತ್ತದೆ. ಹಾಗಾಗಿ ನಿಮ್ಮ ಅಕೌಂಟ್ಗೆ ಈ ಹಣ ತಲುಪೇ ತಲುಪುತ್ತದೆ. ಹಾಗಾದರೆ ಇಂದು ಈ ಬೆಳಗ್ಗೆ ನಿಮ್ಮ ಜಿಲ್ಲೆಯೂ ಇರಬಹುದು. ಇಷ್ಟು ಜಿಲ್ಲೆಗಳಿಗೆ ಗೃಹಲಕ್ಷ್ಮಿಯ ಹಣ ಬಿಡುಗಡೆ ಮಾಡಿದ್ದಾರೆ. ಹಾಗಾದರೆ ಆ ಜಿಲ್ಲೆಗಳು ಯಾವುವು ಯಾವುವು ಎಂಬುದರ ಸಂಪೂರ್ಣವಾದ ಮಾಹಿತಿ ಇಲ್ಲಿ ನೋಡುತ್ತಾ ಹೋಗೋಣ ಬನ್ನಿ ಫ್ರೆಂಡ್ಸ್. ಹೌದು ಸ್ನೇಹಿತರೆ, 5 ಲಕ್ಷ ಫಲಾನುಭವಿಗಳಿಗೆ ಈಗಾಗಲೇ 11ನೇ ಕಂತಿನ ಹಣ ಬಂದು ತಲುಪಿದೆ. ಇನ್ನು 1 ಕೋಟಿ 15 ಲಕ್ಷ ಫಲಾನುಭವಿಗಳಿಗೆ, ಎಲ್ಲ ಫಲಾನುಭವಿಗಳಿಗೆ ಒಂದೇ ಸರನೆ ಹಣ ಹಾಕುವುದು ಕಷ್ಟ ಸಾಧ್ಯವಾಗುತ್ತದೆ. ಹಾಗಾಗಿ ಈ 11ನೇ ಕಂತಿನ ಹಣ ಹಾಕುವುದಕ್ಕೆ 4 ಭಾಗಗಳಾಗಿ ವಿಂಗಡಿಸಿದ್ದಾರೆ. ಹಾಗಾದರೆ ಆ 4 ಭಾಗಗಳು ಎಂದರೆ, ಮೊದಲನೆಯದಾಗಿ ಬೆಳಗಾವಿ ಭಾಗ, ಎರಡನೆಯದಾಗಿ ಕಲಬುರಗಿ ಭಾಗ ಮತ್ತು ಮೂರನೇದಾಗಿ ಬೆಂಗಳೂರು ನಗರ ಭಾಗ ಮತ್ತು ನಾಲ್ಕನೆಯದಾಗಿ ಮೈಸೂರು ವಿಭಾಗ. ಹಾಗಾದರೆ ಈ ಭಾಗಗಳನ್ನು ಸಂಪೂರ್ಣವಾಗಿ ತಿಳಿಯುತ್ತಾ ಹೋಗೋಣ ಬನ್ನಿ. ಮೊದಲನೆಯದಾಗಿ ಬೆಳಗಾವಿ. ಬೆಳಗಾವಿಯಲ್ಲಿ ಬಾಗಲಕೋಟೆ ಜಿಲ್ಲೆ ಬರುತ್ತದೆ, ಬೆಳಗಾವಿ ಜಿಲ್ಲೆ ಬರುತ್ತದೆ, ವಿಜಯಪುರ ಜಿಲ್ಲೆ ಬರುತ್ತದೆ, ಧಾರವಾಡ ಜಿಲ್ಲೆ ಬರುತ್ತದೆ, ಗದಗ ಜಿಲ್ಲೆ ಬರುತ್ತದೆ, ಹಾವೇರಿ ಜಿಲ್ಲೆ ಬರುತ್ತದೆ ಮತ್ತು ಉತ್ತರ ಕನ್ನಡ ಜಿಲ್ಲೆ ಬರುತ್ತದೆ. ಹೌದು ಸ್ನೇಹಿತರೆ, ಇದು ಮೊದಲನೆಯ ಕಂತಿನ ಹಣವನ್ನು ಇಲ್ಲಿ 4 ಕಂತುಗಳಾಗಿ ವಿಂಗಡಿಸಿದ್ದಾರೆ, 4 ಭಾಗಗಳಾಗಿ ವಿಂಗಡಿಸಿದ್ದಾರೆ. ಆ 4 ಭಾಗಗಳಲ್ಲಿ ಇವಿಷ್ಟು ಜಿಲ್ಲೆಗಳು ಮೊದಲಿಗೆ ಬರುತ್ತವೆ.
ಮತ್ತು ಎರಡನೆಯ ಹಂತ ಅಂದರೆ ಬೆಂಗಳೂರು ನಗರ. ಬೆಂಗಳೂರು ನಗರದಲ್ಲಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಮತ್ತು ಬೆಂಗಳೂರು ನಗರ, ರಾಮನಗರ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕೋಲಾರ, ಶಿವಮೊಗ್ಗ, ತುಮಕೂರು. ಇದು ಬೆಂಗಳೂರು ನಗರ ಹಂತದಲ್ಲಿ ಬರುತ್ತದೆ. ಮತ್ತು ಮೂರನೆಯದಾಗಿ ಕಲಬುರಗಿ ವಿಭಾಗ. ಹೌದು ಸ್ನೇಹಿತರೆ, ಕಲಬುರಗಿ ವಿಭಾಗದಲ್ಲಿ ಕಲಬುರಗಿ, ಬಳ್ಳಾರಿ, ಕೊಪ್ಪಳ, ರಾಯಚೂರು, ಯಾದಗಿರಿ, ವಿಜಯನಗರ ಹಾಗೂ ಮೈಸೂರು ವಿಭಾಗ. ನಾಲ್ಕನೆಯದಾಗಿ ಮೈಸೂರು ವಿಭಾಗದಲ್ಲಿ ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಹಾಸನ, ಕೊಡಗು, ಮಂಡ್ಯ, ಮೈಸೂರು, ಉಡುಪಿ. ಈ ಎಲ್ಲ ಜಿಲ್ಲೆಗಳಿಗೆ ಸ್ವಲ್ಪ ಲೇಟ್ ಆದರೂ ಸಹ ನಿಮ್ಮ ಅಕೌಂಟ್ಗೆ 11ನೇ ಕಂತಿನ ಹಣ ಬಂದು ತಲುಪೇ ತಲುಪುತ್ತದೆ. ಪ್ಲೀಸ್ ಸ್ನೇಹಿತರೆ, ನೀವು ನಿಮ್ಮ ಜಿಲ್ಲೆ ಯಾವುದು, ನಿಮ್ಮ ಜಿಲ್ಲೆಗೆ 11ನೇ ಕಂತಿನ ಹಣವು ಬಂದು ತಲುಪಿದೆಯೇ ಎಂಬುದನ್ನು ಕಮೆಂಟ್ ಮಾಡಿ. ಹೌದು ಸ್ನೇಹಿತರೆ, ಸ್ವಲ್ಪ ಲೇಟ್ ಆದರೂ ಸಹ 11ನೇ ಕಂತಿನ ಹಣ ನಿಮ್ಮ ಅಕೌಂಟ್ಗೆ ತಲುಪೇ ತಲುಪುತ್ತದೆ ಎಂಬುದರ ಭರವಸೆ ನೀವು ಇಟ್ಟುಕೊಳ್ಳಿ. ನಿಮಗೆ 11ನೇ ಕಂತಿನ ಹಣ ಬಂದಿದೆಯೇ ಅಥವಾ ಇನ್ನೂ ಎಷ್ಟು ಕಂತುಗಳು ಬಾಕಿ ಇದೆ ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನಷ್ಟು ಉದ್ಯೋಗದ ಮಾಹಿತಿಗಾಗಿ ಮತ್ತು ಸರ್ಕಾರದ ಯೋಜನೆಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.